ಎರೆಹುಳು ಗೊಬ್ಬರನ ನಾವೇ ಯಾಕೆ ಮಾಡಬಾರ್ದು ಅಂತ ನಾನೇನು ಮಾಡಿದೆ, ಈ ಡಾಕ್ಟರ್ ಸಾಯಿಲ್ ಡಿಕಂಪೋಸ್ ಅಂತ ಇದೆ, ಆ ಡಿಕಂಪೋಸರ್ ತಂದು ಇದು 1ರಿಂದ 2 ತಿಂಗಳಿಗೆ ನಮಗೆ ಇದೇ ಗೊಬ್ಬರ ಆಯ್ತದೆ.
ಇದೇ ಗೊಬ್ಬರ ಆಯ್ತು.
ಸಾಕಷ್ಟು ಎಷ್ಟು ಬೇಕು, ಒಂದು ಗಿಡಕ್ಕೆ 5 ಮಂಕ್ರಿ ಹಾಕಿದ್ರು ಹಾಕ್ಬೋದು.
ಹಾಂ, ಹಾಕ್ಬೋದು.
ಸುಮ್ಮನೆ ಅಲ್ಲಿ ಹೋಗಿ 150 ರೂಪಾಯಿ ಕೊಟ್ಟು ನಾವ್ಯಾಕೆ ಇಷ್ಟು ಗೊಬ್ಬರ ಹಾಕ್ಬೇಕು, ನಮ್ಮದೇ ಇಷ್ಟೊತ್ತು ತ್ಯಾಜ್ಯ ಇರ್ಬೇಕಾದ್ರೆ ನಾವ್ಯಾಕೆ ಮಾಡಬಾರ್ದು ಅಂತ ಈ ಥರ ಮಾಡಿದ್ದೀನಿ.
ಓಕೆ. ಈಗ ನೀವು ಮೊದಲು ಎರೆಹುಳು ಗೊಬ್ಬರ ಅಂತ ತಗೊಬತ್ತಿದ್ರಲ್ಲ, 25 ಕೆಜಿಗೆ ಎಷ್ಟೋ 150 ರೂಪಾಯಿ ಅಂತ ಕೊಟ್ಟು, ಅದರಲ್ಲಿ ಏನಾದ್ರು ಎರೆಹುಳು ಇರ್ತಿದ್ವಾ?
ಹಾಂ, ಇಲ್ಲ, ಅವರು ಒಂದೇ ಆಡ್ಬಿಟ್ಟು ಗೊಬ್ಬರ ಅಂತ ಕೊಡ್ತಾರೆ, ಎರೆಹುಳ ಅವರೇ ಮಡಿಕೊಬಿಡ್ತಾರೆ.
ಓಕೆ. ಈಗ ಇಲ್ಲಿ ನಿಮಗೆ ಎರೆಹುಳು ಸಮೇತ ಸಿಗ್ತಾ ಇದೆ.
ನಾವು ಎರೆಹುಳನೂ ಸಿಗ್ತದೆ, ಅದನ್ನು ಭೂಮಿಗೂ ಅಪ್ಲೈ ಮಾಡ್ತೀವಿ. ಎರೆಹುಳನ ಕಾಂಪೋಸ್ಟ್ ಮಾಡ್ತೀನಿ. ಅಲ್ಲಿ ಗುಡ್ಡೆ ಕಾಣ್ತಾ ಇದೆ, ತೋರಿಸ್ತೀನಿ ನಿಮ್ಮ ಗುಡ್ಡೆ.
decomposer.
3 ಕಡೆ ಕಾಂಪೋಸ್ಟ್ ಮಾಡ್ತೀನಿ ಜಮೀನು.
ಹೆಂಗ್ ಮಾಡ್ತೀರಿ ಡಿಕಂಪೋಸರು?
ಈ ಡಾಕ್ಟರ್ ಸಾಯಿಲ್ ಡಿಕಂಪೋಸ್ ಅಂತ ಇದೆ, ಆ ಡಿಕಂಪೋಸರ್ ತಂದು ನಾನು ಕೊಟ್ಟಿಗೆ ಗೊಬ್ಬರ ಮತ್ತು ತರಗೆಲೆ ತರಗು, ಬೇವಿನ ಇದು ಹೊಂಗೆ ಎಲೆ, ಎಕ್ಕದ ಎಲೆ, ಮತ್ತು ಈ ನಂದು ತೆಂಗುದು ಸೋಗುನ ಕಟ್ ಮಾಡಿಸಿದ್ದೀನಿ.
ಹ್ಞೂ ಹಾಂ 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 ಓಕೆ.
ಅದನ್ನೆಲ್ಲ ಕಟ್ ಮಾಡಿಸಿ ಒಂದು 5-6 ಥರ ಲೇಯರ್ ಮಾಡಿ ಡಿಕಂಪೋಸರ್ ಅಪ್ಲೈ ಮಾಡಿ, ನೀವು ಅದು ವಾರಕ್ಕೆ 10 15 ದಿವಸಕ್ಕೆ ನೀರು ಕೊಡ್ತೀನಿ.
ಹ್ಞೂ ನೀರು ಹಾಕ್ತೀರಿ.
ಕೋಲ್ಡ್ಗೆ ನೋಡಿ, ನೀರು ಐತಿ ನೋಡಿ, ನೀರು ತೇವಾಂಶ ಮೇಂಟೈನ್ ಮಾಡ್ತೀನಿ.
ತೇವಾಂಶ
ಮೇಂಟೈನ್ ಮಾಡಿದ್ಮೇಲೆ ಇದು 1ರಿಂದ 2 ತಿಂಗಳಿಗೆ ನಮಗೆ ಇದೇ ಗೊಬ್ಬರ ಆಯ್ತದೆ.
ಇದೇ ಗೊಬ್ಬರ ಆಯ್ತು.
ಸಾಕಷ್ಟು ಎಷ್ಟು ಬೇಕು, ಒಂದು ಗಿಡಕ್ಕೆ 5 ಮಂಕ್ರಿ ಹಾಕಿದ್ರು ಹಾಕ್ಬೋದು, 1 ಮಂಕ್ರಿ ಹಾಕಿದ್ರು ಹಾಕ್ಬೋದು.
ಹಾಂ, ಹಾಕ್ಬೋದು.
ಸುಮ್ಮನೆ ಅಲ್ಲಿ ಹೋಗಿ 150 ರೂಪಾಯಿ ಕೊಟ್ಟು ನಾವ್ಯಾಕೆ ಇಷ್ಟು ಗೊಬ್ಬರ ಹಾಕ್ಬೇಕು, ನಮ್ಮದೇ ಇಷ್ಟೊತ್ತು ತ್ಯಾಜ್ಯ ಇರ್ಬೇಕಾದ್ರೆ ನಾವ್ಯಾಕೆ ಮಾಡಬಾರ್ದು ಅಂತ ಈ ಥರ ಮಾಡಿದ್ದೀನಿ.
ಓಕೆ ಓಕೆ.
3 ಲೇಯರ್ ಇದೆ
ಹಾಂ ಹಾಂ ಹಾಂ.
ನೋಡಿ, ಎಷ್ಟಾಗಿ ಮಾಡಿ ಈ ಥರ ಮಾಡಿದ್ದೀವಿ.
ಈಗ ಹೊಸ್ದಾಗಿ ಮಾಡಿದ್ದೀರಿ. ಹ್ಞೂ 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 ಹ್ಞೂ. ಓಕೆ ಸರ್, ಈಗ ಒಂದು ಪ್ರಶ್ನೆ ಸರ್.
ಏನು ನೀರು
ಈಗ ಡಾಕ್ಟರ್ ಸಾಯಿಲ್ decomposer ಹಾಕಿದ್ಮೇಲೆ ನಿಮಗೆ 1ರಿಂದ 2 ತಿಂಗಳಲ್ಲಿ ಗೊಬ್ಬರ ಆಗ್ತಾ ಇದೆ ಅಂತ ಹೇಳಿದ್ರಿ. ಸೊ ನೀವು ಬರೀ ಗೊಬ್ಬರ ಮಾತ್ರ ಸಿಗ್ತಾ ಇದೆಯಾ? ಇದರಲ್ಲಿ ಎರೆಹುಳ ಬರ್ತದೆ?
ಎರೆಹುಳ ಬರ್ತದೆ, ಎರೆಹುಳ ಬರ್ತದೆ, ಎರೆಹುಳ ಸಾಕಷ್ಟು ಎರೆಹುಳ ಬರ್ತದೆ.
ಎರೆಹುಳು ಏನು ತಂದು ಹಾಕಿಲ್ಲ, decomposer ಮಾತ್ರ ಹಾಕಿದ್ದೀರಿ.
ಇಲ್ಲ ಇಲ್ಲ, ಎರೆಹುಳ ತಂದು ಹಾಕಿಲ್ಲ, decomposer ಮಾಡ್ತೀವಿ, ಅದರಲ್ಲೇ ಎರೆಹುಳ ಉತ್ಪತ್ತಿ ಆಗ್ತದೆ.
ಡಾಕ್ಟರ್ ಸಾಯಿಲ್ decomposer ಹಾಕಿದ್ದೀರಿ ಅಷ್ಟೇ, ಎರೆಹುಳು ಏನು ತಂದು ಹಾಕಿಲ್ಲ.
ಇಲ್ಲ, ತಂದು ಹಾಕಿಲ್ಲ, ತಂದು ಹಾಕಿಲ್ಲ.
ಓಕೆ. ಈಗ ನೀವು ಮೊದಲು ಎರೆಹುಳು ಗೊಬ್ಬರ ಅಂತ ತಗೊಬತ್ತಿದ್ರಲ್ಲ, 25 ಕೆಜಿಗೆ ಎಷ್ಟೋ 150 ರೂಪಾಯಿ ಅಂತ ಕೊಟ್ಟು, ಅದರಲ್ಲಿ ಏನಾದ್ರು ಎರೆಹುಳು ಇರ್ತಿದ್ವಾ?
ಹಾಂ, ಇಲ್ಲ, ಅವರು ಒಂದೇ ಆಡ್ಬಿಟ್ಟು ಗೊಬ್ಬರ ಅಂತ ಕೊಡ್ತಾರೆ, ಎರೆಹುಳ ಅವರೇ ಮಡಿಕೊಬಿಡ್ತಾರೆ.
ಓಕೆ. ಈಗ ಇಲ್ಲಿ ನಿಮಗೆ ಎರೆಹುಳು ಸಮೇತ ಸಿಗ್ತಾ ಇದೆ.
ನಾವು ಎರೆಹುಳನೂ ಸಿಗ್ತದೆ, ಅದನ್ನು ಭೂಮಿಗೂ ಅಪ್ಲೈ ಮಾಡ್ತೀವಿ ಎರೆಹುಳನ.
ಓಕೆ. ಒಟ್ಟಾರೆ ನಿಮಗೆ ಡಾಕ್ಟರ್ ಸಾಯಿಲ್ ಡಿಕಂಪೋಸರಿಂದ ಗೊಬ್ಬರ ಆಗೋದಲ್ದೇ ಎರೆಹುಳ ಕೂಡ ಸಿಗ್ತಾ ಇದೆ.
ಎರೆಹುಳನೂ ಉತ್ಪತ್ತಿ ಆಯ್ತದೆ, ಒಳ್ಳೆ ಗೊಬ್ಬರನೂ ಹಾಕ್ದಂಗೆ ಆಗೈತೆ ನಮಗೆ. ಅಲ್ಲಿ ಹೋಗ್ಬಿಟ್ಟು ಯಾಕೆ ಸಾಯ್ಬೇಕು, ನಮ್ಮದೇ ತ್ಯಾಜ್ಯನ ಬಳಸ್ಕೊಂಡು ಗೊಬ್ಬರ ಮಾಡ್ತಾಯಿದ್ದೀವಿ.
Okay, thank you sir.
<laughs>